ನಮಸ್ಕಾರ ಕರ್ನಾಟಕ. ಬಹಳಷ್ಟು ಜನ ಪೂಜೆ ಮಾಡ್ತಾರೆ, ಆದರೆ ಫಲ ಯಾಕೆ ಸಿಗೋದಿಲ್ಲ ಅನ್ನೋದು ನಿಮಗೂ ಅನ್ನಿಸ್ತಾ ಇರುತ್ತೆ. ಈ ವಿಡಿಯೋದಲ್ಲಿ ದೇವರ ಆಶೀರ್ವಾದ ಪಡೆಯುವ ಸತ್ಯದ ಮಾರ್ಗ, ನಿಜವಾದ ಭಕ್ತಿ ಮತ್ತು ಪೂಜೆಯ ಫಲ ಸಿಕ್ಕೋದು ಹೇಗೆ ಅನ್ನೋದನ್ನು ತಿಳಿಯೋಣ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಈ ರಾಮಾಯಣದ ಬಗ್ಗೆ ನಿಮಗೆ ತಿಳಿದುಕೊಳ್ಳಲು ಆಸಕ್ತಿ ಇದ್ದರೆ ಅದನ್ನು ಐಕಾರ್ಡಲ್ಲಿ ಹಾಕಿರ್ತೀನಿ, ಆ ವಿಡಿಯೋನ ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ. ಈ ವಿಡಿಯೋ ಮುಗಿದ ನಂತರ ಆ ವಿಡಿಯೋವನ್ನು ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಹೆಚ್ಚು ದೇವರ ಪೂಜೆ ಹೆಚ್ಚು ಕಷ್ಟ ಯಾಕೆ ಕೊಡ್ತಾರೆ? ಇದಕ್ಕೆ ಮೂರು ಪ್ರಮುಖ ಕಾರಣಗಳಿವೆ. ಒಂದನೇ ಕಾರಣ ಕರ್ಮದ ಪ್ರಭಾವ. ನಾವು ಪೂಜೆ ಮಾಡಿದರೂ ನಮ್ಮ ಹಿಂದಿನ ಜನ್ಮದ ಅಥವಾ ಈ ಜನ್ಮದ ಕರ್ಮಗಳು ಬಲಶಾಲಿಯಾದರೆ ದೇವರು ಆ ಫಲವನ್ನು ತಡವಾಗಿ ಕೊಡುತ್ತಾರೆ. ದೇವರು ಶಿಸ್ತು ಪಾಲನೆ ಮಾಡುವವರು. ಶ್ರದ್ಧೆಯಿಂದ ಪೂಜೆ ಮಾಡಿದರೆ ದೇವರು ಕಷ್ಟವನ್ನು ನಿವಾರಿಸುವ ಶಕ್ತಿ ಕೊಡುತ್ತಾರೆ. ಆದರೆ ಮೊದಲಿಗೆ ನಮಗೆ ಆ ಕಷ್ಟವನ್ನು ಬಯಸುವ ಶಕ್ತಿ ಮತ್ತು ಧೈರ್ಯವನ್ನು ನೀಡುತ್ತಾರೆ. ಶುದ್ಧತೆ ಇಲ್ಲದ ಪೂಜೆ ಅಂದರೆ ಕೆಲವು ವೇಳೆ ನಾವು ಬಾಹ್ಯ ಪೂಜೆಗೆ ಹೆಚ್ಚು ಒತ್ತು ನೀಡುತ್ತೇವೆ, ಆದರೆ ಮನಸ್ಸಿನಲ್ಲಿ ಶುದ್ಧತೆ, ಪ್ರೀತಿಯ ಪ್ರಭಾವ, ತ್ಯಾಗದ ಮನೋಭಾವ ಇಲ್ಲದಿದ್ದರೆ ಪೂಜೆಯ ಫಲ ಕಡಿಮೆಯಾಗುತ್ತದೆ. ದೇವರು ಭಾವನೆಗೆ ಪ್ರತಿಕ್ರಿಯಿಸುತ್ತಾರೆ. ಅಂದರೆ ಭಕ್ತಿಭಾವ ಇರಲೇಬೇಕು. ಪರೀಕ್ಷೆ ಅಥವಾ ಪಾತಾಳ ಸಂಸ್ಕಾರ ಸುದ್ದಿ. ಅಂದರೆ ಹೆಚ್ಚು ಪೂಜೆ ಮಾಡುವವರು ಕೆಲವೊಮ್ಮೆ ದೇವರ ಪರೀಕ್ಷೆಗೆ ಒಳಗಾಗುತ್ತಾರೆ. ಆ ಪರೀಕ್ಷೆಯ ಮೂಲಕ ನಮ್ಮ ಆತ್ಮ ಶುದ್ಧಿಯಾಗುತ್ತದೆ, ಧೈರ್ಯ ಬೆಳೆದಂತೆ ಮಾಡುತ್ತದೆ. ಎರಡನೇ ಕಾರಣ ನಿತ್ಯ ಪೂಜಾ ಮನೆ ವಿಧಾನ ಸರಳವಾಗಿ ಮಾಡುವ ಪ್ರಕಾರ. ಅಂದರೆ ಇದರ ಅರ್ಥ ನಿತ್ಯ ಪೂಜೆ ಅಂದರೆ ನಿತ್ಯವೂ ಶ್ರದ್ಧೆಯಿಂದ ದೇವರನ್ನು ಸ್ಮರಿಸುವುದು. ಇಲ್ಲಿದೆ ಒಂದು ಸರಳವಾದ ದಿನಚರಿ. ಪೂಜೆಗೆ ಅಗತ್ಯವಿರುವಂತಹ ವಸ್ತುಗಳು. ನೀವು ಪೂಜೆ ಮಾಡುವ ಸಮಯದಲ್ಲಿ ಈ ವಸ್ತುಗಳು ಕಡ್ಡಾಯವಾಗಿ ಇರಲೇಬೇಕು. ಒಂದು ಗಂಗಾಜಲ, ಹೂವು, ತುಳಸಿ, ಬೆಳ್ಳಿ ಕಂಚಿನ ಪಾತ್ರೆ, ಧೂಪ, ದೀಪ, ಕರ್ಪೂರ, ಅಗರಬತ್ತಿ, ನೈವೇದ್ಯ. ನೈವೇದ್ಯ ಅಂದರೆ ಸಾಧಾರಣವಾಗಿ ಬೆಲ್ಲ ಅಥವಾ ಹಣ್ಣು. ಇಷ್ಟು ಪೂಜಾ ಸಾಮಗ್ರಿಗಳು ಕಡ್ಡಾಯವಾಗಿ ಇರಲೇಬೇಕು.
ಈಗ ಪೂಜೆಯ ಕ್ರಮವನ್ನು ತಿಳಿಸಿಕೊಡುತ್ತೇನೆ. ಒಂದು, ಶುಚಿ ಅಂದರೆ ಮುಂಜಾನೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ. ದೇವರ ಮಂದಿರದ ಮುಂದೆ ಕುಳಿತುಕೊಳ್ಳಿ. ಸಣ್ಣ ಬಜ್ಜೆ ಅಥವಾ ಗಂಟೆ ಹೊಡೆದು ಪ್ರಾರ್ಥನೆಯನ್ನು ಆರಂಭಿಸಿ. ಧ್ಯಾನ ಮತ್ತು ಪ್ರಾರ್ಥನೆ. ಒಂದು ನಿಮಿಷ ದೇವರ ಮುಖ ತೋರಿಸಿಕೊಂಡು ಮೌನ ಧ್ಯಾನವನ್ನು ಮಾಡಿ. ಓಂ ಗುರುಭ್ಯೋ ನಮಃ, ಓಂ ಗಣಪತಾಯ ನಮಃ ಎಂಬ ಈ ಮಂತ್ರವನ್ನು ಪ್ರಾರಂಭಿಸಿ. ಮಂಗಳ ಆರತಿ ಮತ್ತು ನೈವೇದ್ಯ. ದೀಪ ಹಚ್ಚಿ ಧೂಪ ತೋರಿಸಿ ಅರ್ಚನೆ ಮಾಡಿ. ಹಣ್ಣು ಅಥವಾ ಸ್ವಲ್ಪ ಬೆಲ್ಲವನ್ನು ದೇವರ ಫೋಟೋ ಮುಂದೆ ಅರ್ಪಿಸಿ. ಸಂಕಲ್ಪ ಮತ್ತು ನಮಸ್ಕಾರ. ಇಂದು ದಿನವೂ ದೇವರು ಮನೆಗೆ ಶಾಂತಿ, ಆರೋಗ್ಯ, ಶಕ್ತಿಯನ್ನು ನೀಡಲಿ ಎಂದು ಮನಸ್ಸಿನಲ್ಲಿ ಕೇಳಿಕೊಳ್ಳಿ. ಮೂರನೇ ಕಾರಣ, ದೇವರ ಪೂಜೆಯಿಂದ ಕಷ್ಟವೇನು? ಅದು ಕೃಪೆಯ ರೂಪವೇ. ಅಂದರೆ ಕೆಲವೊಂದು ಶಾಪವಲ್ಲ, ಅದು ದೇವರ ತರಬೇತಿ. ದೇವರು ನಮಗೆ ಬೇಡಿಕೆಯಷ್ಟು ನೀಡುವುದಿಲ್ಲ, ಬೇಕಾದಷ್ಟು ಕೊಡುತ್ತಾರೆ. ದೇವರ ಪೂಜೆಯಿಂದ ಕಷ್ಟಗಳು ಕಡಿಮೆಯಾಗುತ್ತವೆ, ಆದರೆ ಅಳಿದು ಹೋಗುವುದು ಅಲ್ಲ. ನಾವು ದುಃಖದಿಂದ ಬದಲಾಗಬೇಕು. ನಿಮ್ಮ ಜೀವನದಲ್ಲಿ ಈ ಪ್ರಮುಖ ಈ ಮೂರು ಕಾರಣಗಳನ್ನು ಯಾವತ್ತೂ ಮರೆಯಬೇಡಿ. ಹೆಚ್ಚು ಪೂಜೆ ಮಾಡಿದವರು ಆಧ್ಯಾತ್ಮಿಕ ಪರೀಕ್ಷೆಯಲ್ಲಿರುತ್ತಾರೆ. ನೀವು ದೇವರ ಹತ್ತಿರ ಹೋದಾಗ ದೇವರು ನಿಮ್ಮನ್ನು ಶುದ್ಧಗೊಳಿಸಲು ಆರಂಭಿಸುತ್ತಾರೆ. ಕೆಲವೊಮ್ಮೆ ಈ ಶುದ್ಧೀಕರಣವೇ ಕಠಿಣ ಅನುಭವವಾಗಿ ಕಾಣಬಹುದು. ಹೃದಯ ಪೂಜೆ ಮುಖ್ಯ. ಅಂದರೆ ದೇವರು ಹೊರಗಿನಿಂದ ನಿಮ್ಮ ಮುಖವನ್ನು ನೋಡುವುದಿಲ್ಲ, ಅವರು ನಿಮ್ಮ ಭಕ್ತಿಯನ್ನು ನೋಡಿ ಉತ್ತರ ಕೊಡುತ್ತಾರೆ. ಹೊರಗಿನಿಂದ ಸಡಗರ, ಆದರೆ ಮನಸ್ಸಿನಲ್ಲಿ ಕ್ರೋಧ, ದ್ವೇಷ ಇರುತ್ತದೆ. ನೀವು ಎಷ್ಟೇ ದೇವರಿಗೆ ಪೂಜೆ ಮಾಡಿದರೂ ನಿಮ್ಮಲ್ಲಿ ದ್ವೇಷ, ಕ್ರೋಧ ಅನ್ನೋದು ತುಂಬಿ ತುಳುಕುತ್ತಿರುತ್ತೆ. ಆಗ ನೀವು ದೇವರಿಗೆ ಎಷ್ಟೇ ಪೂಜೆ ಮಾಡಿದರೂ ಏನೂ ಲಾಭ ಸಿಗೋದಿಲ್ಲ. ಏಕೆ ಅಂದರೆ ನಿಮ್ಮಲ್ಲಿ ಅಹಂ ಅನ್ನೋದು ತುಂಬಿ ತುಳುಕ್ತಾ ಇರುತ್ತೆ. ಮೊದಲು ದೇವರ ಪೂಜೆ ಮಾಡಬೇಕಾದರೆ ಎಲ್ಲವನ್ನು ಬಿಟ್ಟು ಶುದ್ಧತೆಯಿಂದ ಪೂಜೆ ಮಾಡಬೇಕು. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಇನ್ನೊಬ್ಬರಿಗೂ ಈ ಮಾಹಿತಿ ಗೊತ್ತಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.